ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಬಂದ ವಿದ್ಯಾರ್ಥಿಯನ್ನು ಶಾಲೆಯಿಂದ ಹೊರಗೆ ಕಳುಹಿಸಿದ ಘಟನೆ ಚಿಕ್ಕಮಗಳೂರಿನ ಸೆಂಟ್ ಜೋಸೆಫ್ ಖಾಸಗಿ ಶಾಲೆಯಲ್ಲಿ ನಡೆದಿದೆ. ಶಾಲೆಯ ಸಮವಸ್ತ್ರದ ಜೊತೆ ಕಪ್ಪು ವಸ್ತ್ರ ಧರಿಸಿದ್ದರು. ಇದರಿಂದಾಗಿ ಮಾಲೆ ತೆಗೆದು ಬನ್ನಿ ಎಂದು ವಿದ್ಯಾರ್ಥಿಯನ್ನು ಆಡಳಿತ ಮಂಡಳಿ ಹೊರಗೆ ನಿಲ್ಲಿಸಿದೆ. ಶಾಲೆಗೆ ಹಿಂದೂ ಸಂಘಟನೆಗಳ ಮುಖಂಡರು, ಬಜರಂಗ ದಳದ ಮುಖಂಡರು, ಬಿಜೆಪಿ ಮುಖಂಡರು ಭೇಟಿ ನೀಡಿ ಶಾಲೆಯ ಆಡಳಿತ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇರುಮುಡಿ ತಗೊಂಡು ಹೋಗ್ಬಹುದಾ?
ಹಾ ಹ್ಞೂ ಸ್ವಾಮಿ, ಇವ್ರ ಮಾಲೆ ಹಾಕೊಂಡವ್ರ ಅಪ್ಪ ತಡ.
ತೀರ್ಮಾನ ಮಾಡೋದು ನೀವ್ಯಾರು ಸ್ವಾಮಿ?
ನೋಡಿ ಮೇಡಮ್ ಅವರೇ, ಯಾರ ತಲೆ ಮೇಲೆ ಇರುಮುಡಿ ಇರುತ್ತೋ ಅವನೇ ಹೋಗ್ಬೇಕು.
ಸರ್, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ಮೇಲೆ ಯಾಕೆ ಮಾತಾಡ್ತೀರಾ ನೀವು?
ನೋಡಿ, ನಮಗ್ ಸರ್ ನಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ,
ದಯಮಾಡಿ ಸರ್, ಧರ್ಮದ ವಿಚಾರದಲ್ಲಿ ಎಲ್ಲದಕ್ಕೂ ದಯಮಾಡಿ
ಸರ್ ವಾದ ಮಾಡ್ತಲ್ಲ,
ಕಾನೂನು
ಎಲ್ಲದಕ್ಕೂ ಬರಬೇಡಿ ಸರ್.
ವಿಚಾರ ಹೇಳ್ತಿರೋದು
ನೀವು ಎಲ್ಲದಕ್ಕೂ ಬರಬೇಡಿ ಸರ್, ದಯಮಾಡಿ ಬರಬೇಡಿ ಸರ್.
ಸರ್. ಮಧ್ಯದಲ್ಲಿ ಎಲ್ಲದಕ್ಕೂ ಬರ್ಬೇಡಿ ಸರ್, ವಿಚಾರ ಹೇಳ್ತಿದ್ದಾರೆ.
ನೀವ್ಯಾರು ಬರಲ್ಲ ಸರ್, ನಮ್ದಾದ್ರೆ ನಾವು ಬರ್ತೀವಿ ಸರ್, ನಮಗೆ ಗೊತ್ತು ಸರ್. ನೀವು ದಯಮಾಡಿ ಬರಬೇಡಿ ಸರ್, ಇಡೀ ದಯಮಾಡಿ ಬೇಡ್ಕೊತೀವಿ, ಮಾತಾಡಕ್ ಅವಕಾಶ ಕೊಡಿ.
ನಾವು ಮಾತಾಡ್ಕೊಳ್ತೀವಿ ಸರ್, ನಾವು ಮಾತಾಡ್ಕೊಳ್ತೀವಿ. ಎಲ್ಲದಕ್ಕೂ ಮಧ್ಯದಲ್ಲಿ ಬಂದ್ಬಿಡಿ.
ಒಂದ್ ನಿಮಿಷ
ಪ್ರತಿಯೊಂದಕ್ಕೂ ಬರ್ತೀರಲ್ಲ ಸರ್,
ಸರ್ ಸರ್
ಕೂಗಾಡ್ಬೇಡ, ತಡಿ ಒಂದ್ ನಿಮಿಷ. ನೋಡಿ, ಒಂದ್ ನಿಮಿಷ, ಏ ತಡಿ, ಆಯ್ತು ತಡಿ ತಡಿ ಒಂದ್ ನಿಮಿಷ ತಡಿ.
ಯಾಕೆ ಸರ್ ಬರ್ತೀರಾ? ಆ ಮಗುಗ್ ನೋವಾಗಿರೋದು ಸರ್, ಆ ಮಗುಗ್ ನೋವಾಗಿರೋದು ನಾವು ಕೇಳ್ತೀವಿ. ಮಾಲೆ ಹಾಕಿದ್ದಾರೆ.
ನೋಡಿ ನೋಡಿ, ಇವರೇ ಸರ್, ಅವನು ಮಾಲೆ ಹಾಕಿ ಬರ್ತಾನೆ. ನೀವ್ ಯಾವ್ದೇ ಅಬ್ಜೆಕ್ಷನ್ ಮಾಡಂಗಿಲ್ಲ, ನೀವು ರಜಾ ಹಾಕ್ಬೇಕು ಅಂತ ಹೇಳಂಗಿಲ್ಲ. ಕಾನೂನಲ್ಲಿ ಇದೆಯಾ ಕೇಸ್ ಮಾಡಿ, ಕಾನೂನು ಇಲ್ವಾ ನೀವು ಬಿಡ್ಬೇಡ.
ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿನ ಮಾಲೆ ಹಾಕಿ ಹೋಗ್ತಾರೆ ಅಲ್ಲಿಗೆ, ನೀವ್ ಯಾರು ಹೇಳಕ್ಕೆ?
ನೋಡಿ, ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ನಾವು ಬದುಕಕ್ಕೆ ನಮಗೆ ಹಕ್ಕಿದೆ, ಇದನ್ನ ನಾವು ಒಪ್ಪಲ್ಲ.
ಹೋಗ್ಬೇಡಿ ಅಂತ
ಹೇ, ಅವ್ನ್ ರಜಾ ಹಾಕ್ತಾನೆ, ನೀವು ಕ್ರಿಸ್ಮಸ್ ರಜಾ ಕೊಡ್ಬೇಕು ಅಂತ ಕಾನೂನಲ್ಲಿ ಇಲ್ಲ, ನೀವ್ ಹೆಂಗ್ ಕೊಡ್ತೀರಾ? ಅದನ್ನ ವ್ಯವಹಾರ ನೋಡಿ.
ದಸರಾ ರಜಾ ಕೊಟ್ಟಿದ್ದೀರಾ ಸ್ವಾಮಿ?
ಹೇ ತಡೀರಿ, ಏಯ್ ಒಂದ್ ನಿಮಿಷ ನೀವು ಕೇಳಿ ತಡಿ, ದಸರಾ ರಜಕ್ಕೆ ರಜಾ ಕೊಡಲ್ಲ, ನಾವು ಕೇಳಿದೀವ ನಿಮಗೆ?
ನಿಮ್ ಕ್ರಿಶ್ಚಿಯನ್ ಮಕ್ಳುಗಳಿಗೆ ರಜಾ ಕೊಡಿ, ಹಿಂದೂ ಮಕ್ಳಿಗೆ ಯಾಕೆ ಕೊಡ್ತೀರಾ? ಓ ಪಾಠ ಹಾಳಾಗಲ್ವಾ
ಸರ್, ನಾನು ಕೊಡಲ್ಲ ಅಂತ ಹೇಳಿರ್ಲಿಲ್ಲ ಸರ್.
ನಿಮ್ಗೆ ಇಷ್ಟ ಬಂದಂಗ ರಜಾ ಕೊಡಕ್ಕಲ್ಲ ಇರೋದು.
ಸ್ವಾಮಿ? ಒಂದು ನಿಮಿಷ.
ನೋಡಿ, ಕಾನೂನ್ ಪ್ರಕಾರ ಎಲ್ಲರೂ ನಡ್ಕೋಬೇಕು. ಸಂವಿಧಾನದ ಅಡಿಯಲ್ಲಿ ನಾವು ಬದುಕಬೇಕು ಅಂದ್ರೆ ನೀವು ಅವ್ನು ಹೋಗೇ ಹೋಗ್ತಾನೆ. ನೀವೇನಾದ್ರೂ ಅವನಿಗೆ ತೊಂದರೆ ಕೊಟ್ರೆ ನಿಮ್ ಸ್ಕೂಲ್ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ.
ಸರ್, ನಾನು ಇಲ್ವಲ್ಲ ಸರ್, ನಾನು ಹೋಗ್ಬೇಡಿ ಸರ್.
ಏನಾದ್ರೂ ಕರ್ಸೋದು, ಆ ಹುಡುಗನ ಟಾರ್ಗೆಟ್ ಮಾಡೋದು ಇದೆಲ್ಲ ಸ್ವಾಮಿ ನೋಡಿ ಸ್ವಾಮಿ, ಇದು ಮೊದ್ಲೇ ಮೊದಲನೇದಲ್ಲ
ಯಾರಿಗೂ ತೊಂದರೆ ಆಗಲ್ಲ ಸರ್. ಸರ್, ಯಾರಿಗೂ ತೊಂದರೆ ಆಗಲ್ಲ
ಇವತ್ತು ಹೊಡೆದಿರಂತೆ, ಏನಕ್ಕೆ ಸ್ವಾಮಿ ಹೊಡೆಯೋ ಅವಶ್ಯಕತೆ ಏನಿದೆ?
ಸರ್. ಇಡೀ ಕ್ಲಾಸ್ ಅಲ್ಲಿ ಓದ್ಲಿಲ್ಲ, ಆನ್ಸರ್ ಮಾಡಿಲ್ಲ, ಎಲ್ಲರಿಗೂ ಒಂದೊಂದು ಏಟ್
ರೇ.
ಮೇಡಮ್ ಇದೆಲ್ಲ ಬೇಡ.
ಕೊಟ್ಟೆ ಅಷ್ಟೇ ಸರ್.
ಏನ್ ಓದ್ದವರೆಲ್ಲ ಏನ್ ದೇಶ ಕಟ್ಟಿಲ್ಲ ರೀ?
ನಿನ್ನೆ
ಬೇರೆ ಟೈಮಲ್ಲಿ ನೀವು ಹೊಡೀರಿ, ಮಾಲೆ ಹಾಕಿದ್ದಾರೆ.
ಅವನದೇ ಆದಂತ ಒಂದು ತಾಕತ್ತಿದೆ ರೀ ಸ್ವಾಮಿ.
ಒಂದ್ ನಿಮಿಷ ಹೇಳೋದ್ ಕೇಳಿ.
ನಮಗೆ ಗೊತ್ತಿಲ್ಲ ಸರ್.
ಆಕ್ಟ್ ಪ್ರಕಾರ ಮಕ್ಳಿಗೆ ಹೊಡೆಯಂಗೆ ಇಲ್ಲ, ಆಕ್ಟ್ ಪ್ರಕಾರ ಮಕ್ಳಿಗೆ ಹೊಡೆಯಂಗೆ ಇಲ್ಲ.
ಗೊತ್ತಿಲ್ಲ ಮೇಡಮ್, ಕಣ್ಣಿಂದಲೇ ಕಾಣಿಸುತ್ತೆ ಮಾಲೆ ಹಾಕಿರೋ ಮಾಲೆ ಮಾಲೆ ಹಾಕಿರೋದ್ರಲ್ಲಿ ಏನ್ ತೋರ್ಸ್ಬೇಕು ನಿಮಗೆ?
ಕಾನೂನು ಮುಂಚೆ ಇತ್ತು ಮಕ್ಳಿಗೆ ಹೊಡೆಯೋದು, ಈಗ ಹೊಡೆಯಕ್ ಅವಕಾಶ ಇಲ್ಲ.
ಅಂದ್ರೆ ಮಾಲೆ ಹಾಕಿರೋದ್ರಲ್ಲಿ ಯಾವ ರೀತಿ ತೋರ್ಸ್ಬೇಕು ನಿಮಗೆ?
ಮಕ್ಕಳ ಆಯೋಗ ಕಂಪ್ಲೇಂಟ್ ಮಾಡ್ತೀವಿ, ಹೆಂಗೆ ಮಹಿಳಾ ಆಯೋಗ ಹಂಗೆ
ಅಲ್ಲಲ್ಲ, ಮಕ್ಳಿಗೆ ಹೊಡಿಬೇಕು, ಹೌದು, ಮಾಲೆ ಹಾಕಿದಾರೆ ತಾನೆ.
ಈಗ ನೋಡು ಜೀವನ,
ಕಾಮನ್
ಯಾವ ಯಾವ ಆಧಾರದ ಮೇಲೆ ಹೊಡಿತೀರಿ ನೀವು?
ಅಲ್ಲಲ್ಲ, ಮಾಲೆ ಹಾಕಿದ್ರು ಇವತ್ತು ಹೊಡೆದಿದ್ದೀರಾ, ನಿನ್ನೆ ಹೊಡೆದಿದ್ದಲ್ತಾನೆ. ಮಾಲೆ ಹಾಕಿದ್ರಿಂದ ಗೊತ್ತಿದ್ದು ಹೊಡೆದಿದ್ದೀರಾ, ಬೇಕು ಅಂತಾನೆ ಟಾರ್ಗೆಟ್ ಮಾಡಿ ಹೊಡೆದಿದ್ದೀರಾ ನೀವು, ಬೇಕು ಅಂತಾನೆ ಹೊಡೆದಿರೋದು.
ಎಷ್ಟು ಸಲ ಈ ಶಾಲೆ ಬರೋದು? ಎಲ್ಲಾರ್ನು ಟಾರ್ಗೆಟ್ ಮಾಡ್ತೀರಾ, ಬೇಕು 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 ಅಂತಾನೆ.
ಮಾಲೆ ಹಾಕಿರೋದು ನೋಡೇ ಹೊಡೆದಿರೋದು ನೀವು. ಮಾಲೆ ಹಾಕಿರೋದು ಹೊಡೆದು ಅವ್ರು ಹೇಳ್ತಾರಲ್ಲ, ನಿನ್ನೆ ಹೊಡೆದ್ರಲ್ಲ, ಇವತ್ತು ಮತ್ತೆ ಹೊಡೆದಿರೋದು.
ಸರ್, ಅದ್ ಮುಗೀತಲ್ಲ.
ಎಷ್ಟು ಸಿಂಪಲ್ ಆಗಿ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಿರಲ್ಲ ನೀವು. ಇಲ್ಲಿ ತನಕ ಮಾಡಿರೋದನ್ನ ಉಲ್ಫಿ ಮಾಡ್ಕೊಂಡು ಹೋಗ್ ಬಂದಿದೀವ ನಾವು.
ಒಂದ್ ನಿಮಿಷ. ಹಾ, ಆಯ್ತು. ತೊಂದ್ರೆ ಕೊಡ್ತಾ ಇದ್ರೆ ಆಯ್ತು ಅಷ್ಟೇ. ಶಲ್ಯ ಅಡಿ ಇದು ಶಲ್ಯ ತೆಗೆದು ಬ್ಯಾಗ್ ಒಳಗೆ ಇಡಲ್ಲ ಅವನು.
ಹಂಗ್ ಕಾನೂನು ಮಾಡಿದ್ರೆ ಎಲ್ಲರೂ ಸಿಲುಬೆ ತೆಗೆದು ಆಚೆ ಇಟ್ಟು ಬನ್ನಿ ಅಷ್ಟೇ. ಹೌದು ಹೌದು ಮೇಡಮ್, ನಾವು ಅದಕ್ಕೇನು ಮಾತಾಡ್ತಿಲ್ಲ ಮೇಡಮ್.
ಸರ್, ಇದು ಮತ್ತೆ ಕಂಟಿನ್ಯೂ ಆಗ್ಬಾರ್ದು ಸರ್. ಆ ತರ ನಾವು ದಯಮಾಡಿ ಹೇಳಿದೀವಿ ಸರ್. ನಾವು ಮತ್ತೆ ಇದು ಬೇರೆ ತರಕ್ಕೆ ಬೇರೆ ತರನೇ. ಸ್ವಾಮಿಯೇ! ಭಯ ಪಡಬೇಡಿ, ಆಯ್ತಾ?
ಅಲ್ಲ, ನೀವು ಅಳ್ಕೊಂಬರೋ ಅವಶ್ಯಕತೆ ಇಲ್ಲ ಸ್ವಾಮಿ, ನೀವು ಆರಾಮಾಗಿ ಕೂಲಾಗಿರಿ.
ನಿಮ್ಮನ್ನೇನಾರು ನಿಮ್ಮನ್ನ ಟಾರ್ಗೆಟ್ ಮಾಡೋದು ಮತ್ತೊಂದು ಏನಾದ್ರು ಮಾಡಕ್ ಬಂದ್ರೆ ನಾವಿದೀವಿ ನಿಮ್ ಜೊತೆ. ಹಾ ಹಾ ಆರಾಮಾಗಿರಿ, ಚೆನ್ನಾಗಿ ಓದಿ. ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ.